Gurubhyo Namaha.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಂಡಿತ ಆರ್.ಎಂ. ರಾವ್ ಗುರುಜಿ. ನಾವು ಜುಲೈ ತಿಂಗಳ ತುಲಾ ರಾಶಿಯ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಈ ತುಲಾ ರಾಶಿಯವರು ಈ ಒಂದು ಜುಲೈ ತಿಂಗಳು ಇವರ ಫಲಿತಾಂಶ ಹೇಗಿರುತ್ತೆ ಅಂತಂದ್ರೆ ಹಗ್ಗ ಜಗ್ಗಾಟದ ರೀತಿಯಲ್ಲಿ ಇರುತ್ತದೆ. ಮತ್ತೆ ಇವರು ಕೆಲಸದ ವಿಚಾರದಲ್ಲಿ ಮತ್ತೆ ವೃತ್ತಿ ರಂಗದಲ್ಲಿ ಯಥೇಚ್ಛವಾಗಿ ಕಷ್ಟವನ್ನು ಪಡಬೇಕಾಗುತ್ತದೆ. ಮತ್ತೆ ಅದರಲ್ಲಿ ಇವರು ಉನ್ನತಿ ಸ್ಥಾನಕ್ಕೆ ಹೋಗೋದಿಕ್ಕೆ ತುಂಬಾನೇ ಶ್ರಮನ ಪಡಬೇಕಾಗತ್ತೆ. ಹಾಗೆಯೇ ಇನ್ನು ಈ ವಿದ್ಯಾಭ್ಯಾಸದ ಪ್ರಕಾರ ಹೋಗೋದಾಯ್ತು ಅಂತ ಹೇಳಿದ್ರೆ, ಇವ್ರು ಏನಾದರೂ ವಿದೇಶ ಪ್ರಯಾಣ ಹೋಗಿ ಉನ್ನತಿ ವ್ಯಾಸಂಗ ಮಾಡ್ತೀನಂದ್ರೂ ಕೂಡ ಅದರಲ್ಲೂ ಕೂಡ ಇವರು ತುಂಬಾ ಕಷ್ಟನ ಅನುಭವಿಸ್ಬೇಕಾಗತ್ತೆ. ಮತ್ತೆ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಮತ್ತೆ ಒಂದು ಸರ್ಕಾರಿ ವ್ಯವಹಾರಗಳಲ್ಲಿ ಕೆಲವೊಂದು ಇವರಿಗೆ ಅವಕಾಶಗಳು ಬಂದರೂ ಕೂಡ ಆ ಅವಕಾಶ ಈ ರಾಶಿಯವರಿಂದ ಬೇರೆಯವರಿಗೆ ಲಾಭದಾಯಕ ಅನ್ನೋದು ತುಂಬಾ ಇದೆ. ಮತ್ತೆ ಈ ರಾಶಿಯವರು ಕುಟುಂಬದ ವಿಚಾರದಲ್ಲಿ ಯೋಚನೆ ಮಾಡೋದಿತ್ತು ಅಂದ್ರೆ ಸ್ವಲ್ಪ ಗಂಡ ಹೆಂಡತಿಯ ಮಧ್ಯ ಕೆಲವೊಂದು ಸಂಶಯದ ಭಾವನೆಗಳು, ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಕೆಲವೊಂದು ಸಂಶಯ ಪಡುವ ರೀತಿಯಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ಇವರ ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳು ಎದುರಾಗುತ್ತದೆ. ಹಾಗೆಯೇ ಆರೋಗ್ಯದ ವಿಚಾರದಲ್ಲಿ ನೋಡೋದಾಯ್ತು ಅಂತ ಹೇಳಿದ್ರೆ ಅಂದ್ರೆ ಇವರಿಗೆ ಅಂತ ದೊಡ್ಡ ಪ್ರಮಾಣದಲ್ಲಿ ಏನೂ ಸಮಸ್ಯೆಗಳಿಲ್ಲ. ಸಣ್ಣ ಪುಟ್ಟ ಅಂತ ಹೇಳಿದಾಗ ಕೆಲವೊಂದು ಹೆಣ್ಣು ಮಕ್ಕಳು ಅಂದ್ರೆ ಗೃಹಿಣಿಯವರಿಗೆ ಸ್ವಲ್ಪ ಬಲಗೈ ಕೆಲವೊಂದು ಕೀಲು ನೋವು, ಮೂಳೆ ನೋವು, ಅಂದ್ರೆ ಮಂಡಿ ನೋವು, ಈ ರೀತಿಯಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥದ್ದಿದೆ. ಆದ್ರೆ ಈ ರಾಶಿಯವರಿಗೆ ಆರೋಗ್ಯದಲ್ಲಿ ಒಂದು ಸಮಸ್ಯೆ ಬಿಟ್ರೆ ಇನ್ನು ಉಳಿದಿರೋದು ಎಲ್ಲದರಲ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ ಈ ಕಡೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಆ ರೀತಿಯಲ್ಲಿ ಇವರಿಗೆ ಒಂದು ರೀತಿ ಹಗ್ಗ ಜಗ್ಗಾಟದ ರೀತಿಯಲ್ಲಿ ಈ ಒಂದು ಜುಲೈ ತಿಂಗಳು ಪೂರ್ತಿ ಅವರಿಗೆ ಇದೇ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತೆ. ಮತ್ತೆ ಏನಾದರೂ ಅವರು ಇಷ್ಟಪಟ್ಟಂಥವ್ರು ಈ ಒಂದು ತಿಂಗಳು ಅವರಿಂದ ಸ್ವಲ್ಪ ದೂರ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇದೆ. ಹಾಗಾಗಿ ಅವರು ತುಂಬ ಜಾಗರೂಕತೆಯಿಂದ ತುಂಬ ಸೂಕ್ಷ್ಮವಾಗಿ ಈ ಒಂದು ತಿಂಗಳು ಅವರು ಮುಂಜಾಗರೂಕತೆಯಿಂದ ಹುಷಾರಾಗಿ ಇರಬೇಕಾಗತ್ತೆ. ಅವರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಣ್ಣ ಪುಟ್ಟ ರೀತಿಯಲ್ಲಿ ಶಾರೀರಿಕವಾಗಿ ಅಂದರೆ ಈ ಒಂದು ಜಾತಕದಲ್ಲಿ ವ್ಯವಹಾರಿಕವಾಗಿ ಎಜುಕೇಷನಲ್ಲಿ ಆಗಲಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಆಗಲಿ ಎಲ್ಲದರಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ. ಆ ಒಂದು ಸಮಸ್ಯೆಗಳನ್ನ ತುಂಬ ಜಾಗರೂಕತೆಯಿಂದ ನಿಭಾಯಿಸುವಂಥದ್ದು ನಿಮ್ಮ ಕೈಯಲ್ಲೇ ಇರುತ್ತೆ. ಈ ಒಂದು ತಿಂಗಳು ನೀವು ಈ ತಿಂಗಳು ನೀವು ಸ್ವಲ್ಪ ಸೂಕ್ಷ್ಮವಾಗಿ ತಾಳ್ಮೆಯಿಂದ ವರ್ತಿಸಿದ್ರೆ ಮುಂದಿನ ತಿಂಗಳಿನಿಂದ ನಿಮಗೆ ಅದು ಶುಭದಾಯಕವಾಗಿರುತ್ತೆ. ಹಾಗೂ ಈ ಒಂದು ರಾಶಿಯವರಿಗೆ ಯಥೇಚ್ಛವಾಗಿ ರಾಜಯೋಗ ಪ್ರಾಪ್ತಿಯಾಗತ್ತೆ. ಹಾಗಾಗಿ ನೀವು ಮಾಡಬೇಕಾಗಿರುವಂಥದ್ದು ಒಂದು ಏನಪ್ಪಾ ಅಂತ ಹೇಳಿದ್ರೆ ಅಂದ್ರೆ ಈ ಒಂದು ಆರೋಗ್ಯದ ವಿಚಾರದಲ್ಲಿ ಒಂದು ಸಮಸ್ಯೆ ಅನ್ನೋದು ಬಿಟ್ಟರೆ ಇನ್ನು ನಿಮಗೆ ಬೇರೆ ಯಾವುದೇ ರೀತಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನೋದು ಇಲ್ಲ. ಆ ಒಂದು ಸಮಸ್ಯೆಗೆ ಒಂದು ಸೂಕ್ಷ್ಮ ಪರಿಹಾರ ಅಂತ ಹೇಳಿದ್ರೆ ನೀವು ಯಥೇಚ್ಛವಾಗಿ ಕೆಲವೊಂದು ನಿಮ್ಮ ಆರಾಧ್ಯ ದೈವ ಅಂದರೆ ಕೆಲವೊಂದು ಧನ್ವಂತರಿ ಆಗಿರ್ಬೋದು, ಇಲ್ಲ ನಿಮ್ಮ ಮನೆ ಅಕ್ಕಪಕ್ಕ ಇರುವಂಥ ಯಾವ್ದಾದ್ರು ಒಂದು ಅಮ್ಮನವರ ಸನ್ನಿಧಾನಕ್ಕಾದ್ರೂ ಹೋಗಿ ಆ ಒಂದು ದೇವಸ್ಥಾನದಲ್ಲಿ ಮನಸ್ಪೂರ್ವಕವಾಗಿ ನೀವೇನಿದೆ ಆ ದೇವಸ್ಥಾನಕ್ಕೆ ಒಂದು ಎಲ್ಲ ರೀತಿಯಲ್ಲೂ ಕೂಡ ಸ್ಮರಣೆ ಮಾಡ್ಕೊತ ಆ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಮಾಡ್ಕೊಂಡು ಬಂದ್ರಿ ಅಂದರೆ ಆ ಸಮಸ್ಯೆಯಿಂದ ನೀವು ತಕ್ಕ ಮಟ್ಟಿಗೆ ಪರಿಹಾರನ ನೋಡ್ಬೋದು. ರಾಶಿಯಲ್ಲಿ ಇರುವಂತಹ ಜನಗಳಿಗೆ ಸಮಸ್ಯೆ ಅನ್ನೋದು ಯಾವುದು ಆಗಲ್ಲ. ಆ ಭಗವಂತ ನಿಮಗೆ ಎಲ್ಲ ರೀತಿಯಲ್ಲಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.